ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇದು ಬಂದ್ಬಿಟ್ಟು ಹಿಂಡಿ, ಎರಡನೇದು ಮಿಸ್ಕಿನ ಜೋಳದ ಪುಡಿ, ಮೂರನೇದು ರವೆ ಬೂಸ. ನಮ್ಮ ಸ್ಕೂಲಿಗೆ ಇದೇ ಬೂಸ ಕೊಡೋದು, ಇದೇ ತಿಂಡಿನ ನಾವು ಕೊಡೋದು. ಇವಾಗ ಸಗಣಿ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಆಮೇಲೆ ಹಸು ತೊಳೆಯೋಣ ಅಂತೆಲ್ಲ ಸಗಣಿ ಎತ್ತುತ್ತಾ ಇದ್ದೀನಿ. ನಮ್ಮ ಚಿಲ್ಟೇರಿಗಳು ಕಾಟ, ನನಗೂ ತೆಗಿತೀನಿ, ನಾನು ಸಗಣಿ ತೆಗಿತೀನಿ, ಕೊಡು ದೊಡಮ್ಮ ಕೊಡು ದೊಡಮ್ಮ ಅಂತ ಏನು ಹಿಂಸೆ ಮಾಡ್ತಾವೆ ನನಗೆ. ನಾನು ಟಬ್ ತುಂಬ ಸಗಣಿ ಎತ್ಕೊಂಡು ಎತ್ತಕ್ಕಾಗ್ದಿರ ಎತ್ಕೊತಾ ಇದ್ದೀನಿ. ನನ್ನ ಕಷ್ಟ ನನಗಲ್ಲಿ. ಮಕ್ಕಳೇನೇ ಮಾಡಿದ್ರು ಚಂದ. ಕೂತ್ಕೊಂಡ್ಳು ನನ್ನ ತಮ್ಮನ ಮಗಳು. ನೋಡಿ ಅದು ಇದರಲ್ಲಿ ಹೆಂಗೆ ತೆಗೀತದೆ, ತೆಗಿಯೋಕೆ ಬರ್ತಾಯಿಲ್ಲ, ಹಂಗೂ ತೆಗಿತಾಳೆ. ಹ್ಞೂ ಮಗ ಪಾಪ ಯಾಕೋ ಹತ್ರ ಕ್ಯಾಮ್ರಾ ಹತ್ರ ಬತ್ತೈತೆ, ನೃತ್ಯ ಮಾಡ್ಕೊಂಡು ಬರ್ತಾವ್ರೆ. ಹ್ಞೂ ಬಂತು ಬಂತು ಅದು. ಹಾಯ್ ಹಾಯ್ ಮಾಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಹೋಯ್ತು ನೋಡಿ, ಖುಷಿ ಅದಕ್ಕೆ. ಕ್ಯಾಮ್ರಾ ಮುಂದೆ ಅವ್ರು ಹಿಂಗೆಲ್ಲ ಮಾಡವ್ರೆ ಅಂತ ನನಗೆ ಗೊತ್ತೇ ಇಲ್ಲ. ನಾನು ವಿಡಿಯೋ ಎಡಿಟ್ ಮಾಡೋ ಹೋಗಿ ನೋಡ್ತೀನಿ, ಎಲ್ಲ ಕ್ಯಾಮ್ರಾ ಮುಂದೆ ಬಂದು ಡ್ಯಾನ್ಸ್ ಆಡಿ ನಿಂತಿರೋ ಸ್ಟೈಲ್ ನೋಡಿ. ಅಬ್ಬಬ್ಬಾ, ಅವಳು ನೋಡಿ ಪಾಪ ಒಂಚೂರು ಎತ್ಕೊಂತಾಳೆ ಹಾಕ್ತಾಳೆ, ಬಿಸಾಕಿಲತ್ತ ಬರ್ದೆ ಹೋಯ್ತು. ಕೈ ಒರೆಸ್ಕೊಂತವಳು ಬಟ್ಟೆಲಿ. ಅಯ್ಯೋ ಓಸಿ ಅದನ್ನೇ ಕೊಟ್ಟಿಲ್ಲ, ನಾನು ತೆಗಿತೀನಿ ತೆಗಿತೀನಿ ಅಂತ. ನನಗೆ ಟೈಮ್ ಆಗೋಗುತ್ತಲ್ಲ ಹಾಲು ಕರಿಯೋಕ್ಕೆ ಅಂದ್ಬಿಟ್ಟು ಬೇಗ ಬೇಗ ಬಾಚನ ಅಂತ ಅಂದರೆ ಒಂದು ಅರ್ಧ ಗಂಟೆ ಟೈಮ್ ಇವರೇ ವೇಸ್ಟ್ ಮಾಡ್ಯಾರ ನನಗಿವತ್ತು. ಅವಳು ನೋಡಿ ನಿಂತ್ಕೊಂಡು ಕ್ಯಾಮ್ರಾ ನೋಡ್ತಾಳೆ ನನ್ನ ತಮ್ಮನ ಮಗಳು. ಈ ಕಡೆ ನೋಡ್ತಾಳೆ, ಆ ಕಡೆ ತಿರ್ಕೊಂತಾಳೆ, ಏನೋ ಮಾತಾಡ್ಕೊಂಡು ಸೀಕ್ರೆಟ್ ಮಾತಾಡ್ಕೊತಾರೆ. ಓಡಾಡೋ ಸ್ಟೈಲು. ಹ್ಞೂ ಇಬ್ಬರೂ. ಹ್ಞೂ ಯಾಕೋ ಬತ್ತಾಳಲ್ಲಪ್ಪ ಕ್ಯಾಮ್ರಾ ತಕ್ಕಿ ತಲೆ ಕೆರ್ಕೊಂಡು. ಅಯ್ಯೋ ಶರಣ್ಯ. ಹ್ಞೂ ಬಂದ್ಲು ಮೋನಿಕಾನೂ. ಮೋನಿಕಾ ಅಂತ ನನ್ನ ತಂಗಿ ಮಗಳ ಹೆಸರು. ಹ್ಞೂ ಅಲ್ಲಿ ಕ್ಯಾಮ್ರಾ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡೋರೆ ಒಸಿ ಮಾತಾಡಿಲ್ಲ. ಇವತ್ತೊಂದು ಸ್ವಲ್ಪ ವಿಡಿಯೋ ಲೆಂತಾಗಿ ಹಾಕಿದ್ದೀನಿ, ಎಂಟೂವರೆ ನಿಮಿಷ ಐತೆ ನೋಡಿ. ಡ್ಯಾನ್ಸ್ ಆಡ್ತಾರದ ವಿಡಿಯೋ ಮುಂದೆನೇ ಬರೋದು ನಮ್ಮ ಮೋನಿ ಮಾತ್ರ. ನಾನು ಇವರೆಲ್ಲ ಹಿಂಗೆ ಮಾಡೋದು ನನಗೆ ಗೊತ್ತೇ ಆಗಿಲ್ಲ. ನನ್ನ ಪಾಡಿಗೆ ನಾನು ಟೆನ್ಷನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಕೆಲಸ ಬೇಗ ಆಗ್ಬಿಟ್ರೆ ಸಾಕು ಅಂತ. ನೋಡಿ ಇವ್ರ ಕತೆನ.
ನೋಡಿ, ಅಲ್ಲಿ ಟಬ್ ಎತ್ಕೊತೀನಿ. ನಿಜವಾಗ್ಲೂ ತುಂಬ ತುಂಬಿಟ್ಟಿದೆ, ಎತ್ಕೊಳಕ್ಕೆ ಆಯ್ತಾಯಿಲ್ಲ ನನಗೆ. ನೋಡಿ, ಆಗಲೇ ಇಲ್ಲ ಎತ್ಕೊಳಕ್ಕೆ, ಹಂಗೂ ಸಾಹಸ ಮಾಡಿ ಎತ್ಕೊಂಡೆ. ತುಂಬ ತುಂಬಿಟ್ಟಿದೆ. ಅಲ್ಲಿ ಡೌನ್ ಆಯ್ತು ಒಂದು ಸ್ವಲ್ಪ. ಜಾಸ್ತಿ ತುಂಬ್ಕೊಂಡ್ರೆ ಇಳಿಯೋಕ್ಕಾಗಲ್ಲ. ಡೋರ್ ಹಿಡ್ಕೊಂಡು ಇಳಿಬೇಕು, ಡೋರ್ ಹಿಡ್ಕೊಂಡು ಹತ್ತಬೇಕು. ಸ್ವಲ್ಪ ಡೌನ್ ಆಯ್ತು. ಅಲ್ಲಿ ಏನಾದ್ರು ಕಲ್ಲು ಏನಾದರೂ ಹಾಕ್ಕೊಬೇಕಾಗಿತ್ತು, ನಾನು ಹಾಕ್ಕೊಂಡಿಲ್ಲ. ಹಂಗೆ ಇಳಿಯೋದು, ಹಂಗೆ ಹತ್ತೋದು. ಅಲ್ಲಿ ಟರ್ಕಿ ಕೋಳಿ ಅವೆ. ಮುಂದಕ್ಕೆ ಬರೋಕ್ಕೆ ಬಂದ್ಲು ನನ್ನ ತಂಗಿ ಮಗಳು. ಟರ್ಕಿ ಕೋಳಿ ನೋಡ್ಬಿಟ್ಟು ಅಲ್ಲೇ ಸ್ಟ್ಯಾಚು ಆಗಿ ನಿಂತ್ಕೊಂಬಿಟ್ಟವಳೆ. ಓ, ಇವಳು ಏನೋ ಇಲ್ಲಿ ಡ್ಯಾನ್ಸ್ ಆಡ್ತಾಳಲ್ಲಪ್ಪ. ಹ್ಞೂ, ಇವತ್ತು ಹೊಸ ಚಪ್ಪಲಿ ತಗೊಂಬಿಟ್ಟವಳೆ, ಐದು ಚಪ್ಪಲಿ ತಗೊಂಬಿಟ್ಟವಳೆ, ನಡಿಯೋಕೆ. ಅಯ್ಯೋ. ಹಸುಗಳು ಮ್ಯಾಟ್ ತೊಳೆಯೋದೇ ನಮಗೆ ಒಂದು ದೊಡ್ಡದು ಕೆಲಸ. ಅದು ಮ್ಯಾಟ್ ಒಂದು ದಿವಸ ನಾವೇನಾರು ತೊಳೆದಂಗಿದ್ದು ಅಂದರೆ ಸಗಣಿ ಎಲ್ಲ ಕಚ್ಕೊಂಬಿಡ್ತದೆ, ತೊಳೆಯೋಕ್ಕಾಗಲ್ಲ. ಇದನ್ನಂತೂ ತೊಳೆದು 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 ಸಾಕಾಗೋಗುತ್ತೆ ನನಗೆ. ಆ ಸಗಣಿ ಮೇಲೆ ಮನಿಕೊಂಬಿಡ್ತದೆ. ಅದ್ರ ಪಕ್ಕದಲ್ಲಿರೋ ಹಸು ಮಾತ್ರ ನೀಟಾಗಿರ್ತದೆ. ಅದು ಸುಮ್ಮನೆ ಹಿಂಗೆ ನೀರು ಹಿಡಿದ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಇದಂತೂ ವೈಟ್ ಐತಲ್ಲ ಕೆಳಗಡೆ ಎಲ್ಲ, ಆ ಕಾಲ ಹತ್ರ ಎಲ್ಲ ನೀಟಾಗಿ ತೊಳ್ಕೊಬೇಕು ಹಸುಗಳಿಗೆ. ಅದು ನಾಟಿ ಹಸು ನನ್ನ ಪಕ್ಕದಲ್ಲಿರೋದು, ನಾಟಿ ಕ್ರಾಸ್ ಅದು. ಇದು ಡಿಗ್ರಿ ಬರೋಲ್ಲ ಅಂದ್ಬಿಟ್ಟು ಅದೊಂದು ಹಸ ಇಟ್ಕೊಂಡಿದ್ದೀವಿ. ಬರೀ ಇಪ್ಪತ್ತ ಎಂಟು ಸಾವಿರ ಅದು ಹಸ, ನಂಬ್ತೀರಾ? ಇಪ್ಪತ್ತೆಂಟು ಸಾವಿರದ ಹಸ ಅದು. ಈಗ ನಾನು ತೊಳಿತಾ ಇದ್ದೀನಲ್ಲ, ಅದು ಎಷ್ಟಿರ್ಬೋದು ನೋಡೋಣ, ಹೇಳಿ ನೋಡೋಣ. ಆ ಹಸು ಎಷ್ಟು ರೇಟ್ ಇರ್ಬೋದು? ಶಾಕ್ ಆಗ್ಬಿಡ್ತೀರ ಅದರ ರೇಟ್ ಕೇಳಿದ್ರೆ. ಹಸು ತಗೊಳೋ ವಿಷಯದಲ್ಲಿ ನಾವು ತುಂಬ ಮೋಸ ಹೋಗಿದ್ದೀವಿ. ಅವ್ರು ಇಷ್ಟ ಬಂದ ರೇಟ್ ಹೇಳ್ತಾರೆ, ನಾವು ಎಲ್ಲಿಂದ ಎಲ್ಲಿಗೆ ಕೇಳಬೇಕು ಅಂತಲೇ ನಮಗೆ ಗೊತ್ತಾಗಲ್ಲ. ಆದರೂ ಏನೋ ನಾವು ಕೊಡ್ತದಲ್ಲ ಬಿಡು, ಚೆನ್ನಾಗೈತಲ್ಲ ಅಂತ ತಗೊತೀವಿ. ಅವರು ನಮಗೆ ನಿಜವಾಗ್ಲೂ ತುಂಬ ಹಸು ತಗೊಳೋ ವಿಷಯದಲ್ಲಿ ನಮಗಾಗಿರೋ ಮೋಸ ಯಾರಿಗೂ ಆಗಬಾರ್ದು ಅಂತ ಅಂದ್ಕೊತೀನಿ. ಇವಾಗ ನಾವೇನೋ ಆಸೆ ಇಟ್ಕೊಂಡು ಹಸು ತಗೊತೀವಿ, ಹಸು ಕೊಡೋರು ಅಷ್ಟೇ ಅಷ್ಟೊಂದು ಜಾಸ್ತಿ ಹೇಳಿದ್ರೆ ನಾವು ಎಲ್ಲಿಂದ ಎಲ್ಲಿಗೆ ಕೇಳೋಕ್ಕಾಗುತ್ತೆ ಹೇಳಿ? ನಾವು ಇವಾಗ ತಗೊಂಬಂದು ಅದರಲ್ಲಿ ನಾವು ಕೊಟ್ಟಿರೋ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂದ್ರೆ ನಮಗೆ ಎಷ್ಟು ಕಷ್ಟ ಇರುತ್ತೆ. ಅದೇ ನಾವು ಕೊಡಬೇಕು ಅಂದರೆ ಕಮ್ಮಿ ಕೇಳ್ತಾರೆ, ನಾವು ಹೋಗಿ ತಗೊಂಬರ್ಬೇಕು ಅಂದರೆ ಜಾಸ್ತಿ ಕೇಳ್ತಾರೆ. ಇದು ಯಾವ ನ್ಯಾಯ? ಹೈನುಗಾರಿಕೆ ಮಾಡೋರಿಗೆ ಗೊತ್ತಿರುತ್ತೆ, ಹಸು ತಗೊಳೋ ವಿಷಯದಲ್ಲಿ, ಸಾಕೋ ವಿಷಯದಲ್ಲಾಗಲಿ, ಅವು ಮೇಂಟೈನ್ ಮಾಡೋ ವಿಷಯದಲ್ಲಾಗಲಿ ಎಷ್ಟು ಕಷ್ಟ ಇರುತ್ತೆ ಅಂತ ಈ ಕೆಲಸ ಮಾಡೋರಿಗೆ ಮಾತ್ರ ಗೊತ್ತಿರ್ತದೆ. ಮೋಸ ಸರ್, ಇವಾಗೆಲ್ಲ ಮೋಸ, ಜಗತ್ತೇ ಮೋಸ ಆಗ್ಬಿಟ್ಟದೆ. ಹಸುಗಳು ಸಾಕಿ ಚೆನ್ನಾಗಿ ನೋಡ್ಕೊಂಡು ಏನೋ ಮಾಡೋಣ ಅಂತ ಹೋದರೆ, ಹಸು ತಗೊಳಕ್ಕೆ ಹೋದಾಗ ಅಲ್ಲೂ ಹಂಗೆ ಮಾಡ್ತಾರೆ. ನಮ್ಮ ನಮ್ಮ ಕರಿಯ ನೋಡಿ, ಆ ಕರುನ ಹೆಂಗೆ ಆಟಾಡಿಸ್ತಾವನೆ. ನೈಟ್ ಒಂಚೂರು ಓಡಾಡಲಿ ಅಂತ ಬಿಚ್ಚಿ ಬಿಟ್ಟಿದ್ದೆ, ಚೆನ್ನಾಗಿ ಓಡಾಡ್ಬಿಟ್ಟವೆ. ನಾನು ವಿಡಿಯೋ ಮಾಡಲಿಲ್ಲ ಓಡಾಡೋವಾಗ. ಲಾಸ್ಟಲ್ಲಿ ಹೋಗಿದ್ದೆ. ನೋಡಿ, ಇವನು ಹೆಂಗೆ ಹೋಗ್ತಾನೆ, ಅವ್ನು ಬೊಗಳ್ತಾವನೆ.
ಬಿಟ್ಬಿಟ್ಟೋಡಲ್ಲ ಅಂತ. ಇವತ್ತೆಲ್ಲ ಮಿಕ್ಸ್ ವಿಡಿಯೋ ಹಾಕಿದ್ದೀನಿ.
ಎಂದು ಕಂಡ ಅಂದ ಅಲ್ಲ ನಿನ್ನದು, ನಲ್ಲೆಲ್ಲೊಂದು ಕಂಡ ಸ್ನೇಹ ಪ್ರೇಮ ನಮ್ಮದು. ಇದು ಸಾವಿರ ಜನುಮ ಜೊತೆಯಲ್ಲಿ ನಾವು ಕಂಡ ಆನಂದವು.
ಆ? ಏನ್ ಮೂರ್ ಕೊಟ್ಟೆ?
ಕಾಸು.
ಹ್ಞೂ, ಆಯ್ತು, ಮನೆ ಬಿಟ್ಟು ಹೋಗಿ. ನೀನ್ ಯಾಕಿದ್ಯಾ? ಹ್ಞೂ, ಹೋಗು. ನೀನ್ ಹೋಗು. ನಂದು ಮನೆ. ಏ, ನಿಂದು ನಂದು. ಹ್ಞೂ, ಆಯ್ತು, ಹೋಗು. ನಾನು ಹೋಗಲ್ಲ, ನೀನ್ ಹೋಗು. ನಾನೇ ಕೊಲ್ಲಿ.
ಏನ್ ಮಾಡ್ತದೆ? ಕಿತ್ಕೊಂಡ್ಬಿಡ್ತಾ? ಒಂದ್ ನೀನ್ ಅವಲೇ ತಿಂದೆ ಕುಲ್ಫಿನ? ತಿನ್ಲಿಲ್ವಾ? ಕುಲ್ಫಿ ತಿನ್ನಲ್ಲ. ಪಾಪ, ಯಾರು ಅನ್ನನ ಕೊಟ್ಟಿಲ್ಲ ಮಮ್ಮಿಗೆ. ಊಟ ಮಾಡು, ಅನ್ನ ಐತಲ್ಲ ಮುಂದೆ. ಬುಯ್ಯ ತಿನ್ನಿ ವರ್ಷ. ವರ್ಷ, ಬುಯ್ಯ ತಿನ್ನು. ತಿಂತೀಯ ಬುಯ್ಯನ? ಐಸ್ ಕ್ರೀಮ್ ಬೇಕಾ? ಬೇಕಾ? ಅತ್ತೆ ಏನ್ ಮಾಡ್ತಾರೆ?
ಹಾಯ್ ಮಾಡು ಎಲ್ಲರಿಗೂ.
ಹಾಯ್.
ನನ್ನ ತಮ್ಮನ ಮಗಳವಳು. ನನ್ನ ಮಗ ರೇಗಿಸ್ತಾ ಇದ್ದ ಸ್ವಲ್ಪ. ಹಾಲಿನ ಗಾಡಿ ಇವತ್ತು ಮನೆ ಹತ್ರನೇ ಬಂದೈತೆ. ಮಳೆ ಇಲ್ಲ ಅಂದರೆ ಡೈಲಿ ಬರುತ್ತೆ, ಮಳೆ ಬಂದರೆ ಬರೋಲ್ಲ. ನಮ್ಮ ಮನೆ ಹತ್ರ ಬರೋ ರೋಡು ಮಣ್ಣು ರೋಡು ನೋಡಿ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ. ಮಳೆ ಹುಯ್ದ್ಬಿಟ್ರಂತೂ ಬರೋಕ್ಕೆ ಆಗಲ್ಲ ಹಾಲಿನ ಗಾಡಿ. ಅದಕ್ಕೆ ನಮ್ಮ ಯಜಮಾನ್ರು ಗಾಡೀಲಿ ಇಕ್ಕೊಂಡು, ಮಳೆ ಬಂದರೆ ಬೈಕಲ್ಲಿ ಇಕ್ಕೊಂಡು ತಗೊಂಡೋಗಿ ಮೇನ್ ರೋಡಿಗೆ ಕೊಟ್ಬಿಟ್ಟು ಬರ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. Okay, bye.